ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಇವತ್ತು ಬೆಂಗಳೂರಿಂದ ಬಂದ್ವಿ. ಬೆಳಗ್ಗೆ ಬಂದು ವ್ಲಾಗ್ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಕೌಶಿಕ್ ಬಿಡಲೇ ಇಲ್ಲ ನಮ್ಮ ಕೆಲಸ ಮಾಡೋಕ್ಕೆ. ಅದಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಯಂಕಾಲ ಆಗಿದೆ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಗೆ ಕೌಶಿಕರ ಅತ್ತಿ ಬರ್ತಾ ಇದ್ದಾರೆ, ಅದಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ. ಏನೇನು ಮಾಡಿದ್ದೀನಿ ಅಂದರೆ ಟೊಮೊಟೊ ಸಾರು ಮಾಡಿದ್ದೀನಿ, ನುಗ್ಗೆಕಾಯಿ ಕುದಿಯೋಕೆ ಹಾಕಿದ್ದೀನಿ. ಟೊಮೊಟೊ ಸಾರು, ನುಗ್ಗೆಕಾಯಿ ಕುದಿಯೋಕೆ ಹಾಕಿದ್ದೀನಿ ಫ್ರೆಂಡ್ಸ್. ರೈಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ರೊಟ್ಟೆ ಮಾಡಬೇಕು, ಪಲ್ಯ ಮಾಡಬೇಕು. ಎಲ್ಲ ಹಿಂಡಿ ಅದು ಖಾಲಿಯಾಗಿದೆ ಫ್ರೆಂಡ್ಸ್. ಅದು ಹಿಂಡಿ ಅದೆಲ್ಲ ಹಾಕ್ಕೋಬೇಕು. ಮತ್ತೆ ಸಿಗ್ತೀನಿ, ಬಾಯ್. ಕೌಶಿಕ್ ಅವರಪ್ಪನ ಜೊತೆಗೆ ಭರ್ಜರಿ ಆಟ ಆಡ್ತಾ ಇದ್ದ. ನಾನು ಅಡುಗೆ ಮಾಡಬೇಕಂತ ಅಡುಗೆ ಮಾಡೋಕ್ಕೆ ಹೋದೆ ಫ್ರೆಂಡ್ಸ್. ನೋಡಿ, ರೊಟ್ಟಿ ಮಾಡ್ತಾ ಇದ್ದೀನಿ. ಈ ಥರ ನಾದ್ಬಿಟ್ಟು ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್. ನಾದಿ ಅದ್ರ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ನಾದ್ಕೊಂಡು ರೊಟ್ಟೆ ಸಣ್ಣಕ್ಕೆ ಬಡಿಬೇಕು ಫ್ರೆಂಡ್ಸ್. ಬಡಿದು ಈ ಥರ ಬಡಿಬೇಕು. ಬಡ್ದಾದ್ಮೇಲೆ ನಾನು ಕೈಯಲ್ಲಿ ಬಡಿಯಲ್ಲ, ಇಲ್ಲಿ ಬೆಂಗಳೂರಲ್ಲಿರೋದಲ್ಲ, ಅದು ಸೌಂಡ್ ಬರುತ್ತೆ ಅಂದು ಲಟ್ಟಿಸ್ತೀನಿ. ಇಲ್ಲಿ ನಾನು ಈ ಥರ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಆಯಿತು, ಈ ಥರ ರೊಟ್ಟೆ ಮಾಡಬೇಕು ಅಂತ ಅದ್ರ ರೆಸಿಪಿ ಒಂದಿನ ಸಪ್ರೇಟಾಗಿ ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಅರ್ಜೆಂಟ್ ಇತ್ತು, ಕೌಶಿಕರ ಅತ್ತೆ ಬರ್ತಾಯಿದ್ರು, ಅದಕ್ಕೆ ಜಲ್ದಿ ಜಲ್ದಿ ಮಾಡಿ ಮುಗಿಸೋಣ ಅಂತ ಅಷ್ಟೇ ಮಾಡ್ತಾಯಿದ್ದೆ. ನೋಡಿ, ಎರಡನೇ ರೊಟ್ಟೆ ಮಾಡ್ತಾಯಿದ್ದೆ. ಯಾವ ಥರ ಮಾಡ್ತಿದ್ದೀನಿ ಅಂತ ನೋಡಿ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೌಶಿಕ್ ಬಂದುಬಿಟ್ರೆ ಮಾಡಿಸ್ಕೊಡಲ್ಲ ಅಂದು ಬೇಗ ಬೇಗನೆ ಮಾಡ್ತಾಯಿದ್ದೆ. ಅದು ಅಂಟ್ಕೊಂಡ್ಬಿಡ್ತು ಲತ್ತಿಗುಣಿಗೆ. ಅದು ಊರಿಗೆ ಹೋಗುವಾಗ ಸುತ್ತಿಟ್ಟು ಹೋಗಿದ್ದೆ. ಅವರ ಕೌಶಿಕರಪ್ಪ ಅದಕ್ಕೆ ಎಣ್ಣೆ ಹಚ್ಚಿದ್ದಾರೆ, ಅದಕ್ಕೆ ಅಂಟ್ಕೊಳ್ತಾ ಇತ್ತು. ಅದಕ್ಕೆ ನೋಡಿ ಯಾವ ಥರ ಮಾಡ್ತಾಯಿದ್ದೀವಿ ನಾವು ರೊಟ್ಟಿ ಅಂದರೆ. ಈ ಥರ ಹಂಚಿಗೆ ಹಾಕಿಬಿಟ್ಟು ನೀರು ಹಚ್ಚಬೇಕು ಫ್ರೆಂಡ್ಸ್. ನೀರು ಹಚ್ಚಿ ಇವತ್ತು ಕೌಶಿಕು ಬರೇ ಊರಿಗೆ ಹೋಗಿ ಬಂದ್ವಲ್ಲ ಫ್ರೆಂಡ್ಸ್, ಅಲ್ಲಿ ಎತ್ತು ಅದನ್ನು ನೋಡಿ ಅಲ್ಲೇ ಹೋಗೋಣ ಅಂತ ಅಳ್ತಾ ಇದ್ದ. ಅದಕ್ಕೆ ಇವತ್ತು ಮಧ್ಯಾಹ್ನ ಲಾಗ್ ಮಾಡೋಲ್ಲ ಆಗಲಿಲ್ಲ. ಅವನು ಬರೇ ಅವರಮ್ಮ ಅವ್ರ ಅಕ್ಕ ಅವ್ರನ್ನೇ ಕೇಳ್ತಾ ಇದ್ದ.
ಅದಕ್ಕೆ ಅವನಿಗೆ ಸುಮ್ಮನೆ ಮಾಡಿಸೋವರೆಗೆ ಸಾಕಾಗೋಯ್ತು ಫ್ರೆಂಡ್ಸ್. ಇವತ್ತು ಅವರಪ್ಪ ಬಂದಮೇಲೆ ಸ್ವಲ್ಪ ಆರಾಮಾಯಿತು. ನೋಡಿ ಈ ಥರ ಬಂತು ರೊಟ್ಟೆ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ಒಂದು ಸ್ವಲ್ಪ ಬೆನ್ನಿಬೇಕಿತ್ತು, ನಾನು ಗ್ಯಾಸು ಸ್ಲೋ ಇಟ್ಟಿದ್ದೆ, ಅದಕ್ಕೆ ಆ ಥರ ಆಯಿತು ಅದು. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಬೆನ್ನಿಸ್ಬೇಕು, ಬೆನ್ನಿಸಿ ನೋಡಿ ಈ ಥರ ಬಂದಿದೆ. ನೋಡಿ ಇಷ್ಟು ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿ ಆಯಿತು. ಪಲ್ಯ ಮಾಡಬೇಕಿತ್ತು. ಕೌಶಿಕರ ಅತ್ತೆ ಬಂದರು. ಕೌಶಿಕ್ ಅವಳ ಜೊತೆ ಆಟ ಆಡ್ತಾ ಇದ್ದ.
ಇವತ್ತು ಹಬ್ಬ.
ಹಾಗಲಕಾಯಿ ಪಲ್ಯ ಮಾಡಬೇಕು, ನಾನು ಇವಾಗ ಮಾಡ್ತೀನಿ ನೋಡಿ. ನೋಡಿ ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಇದು ಹಾಗಲಕಾಯಿ ಹೆಚ್ಚಿ ತೊಳೆದು ಹುರಿದಿಟ್ಕೊಂಡಿದ್ದೆ. ಅದಕ್ಕೆ ಉಪ್ಪು, ಅರಿಶಿನ, ಮಸಾಲೆ, ಹಸಿಮೆಣ್ಸಿನ ಹಿಂಡಿ ಹಾಕಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಕುದಿ ಬಂದಿತ್ತು ನೋಡಿ ಯಾವ ಥರ ಬಂದಿದೆ ಅಂತ. ಏನೇನು ಅಡುಗೆ ಮಾಡಿದೆ ಅಂದರೆ ನುಗ್ಗೆಕಾಯಿ ಮಾಡಿದ್ದೆ. ನುಗ್ಗೆಕಾಯಿ ಫ್ರೈ ಮಾಡಿ, ಟೊಮೊಟೊ ಸಾರು ಮಾಡಿ, ರೈಸ್ ಮಾಡಿದೆ. ರೈಸ್ ಆಗಿದೆ, ರೊಟ್ಟಿ ಆಗಿದೆ. ಆಯಿತು. ಇವಾಗೆಲ್ಲ ಅಡುಗೆ ಆಯಿತು. ಊಟಕ್ಕೆ ಕೊಡಬೇಕಿತ್ತು. ಊಟ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ ಊಟಕ್ಕೆ ರೆಡಿ ಮಾಡಿಕೊಂಡೆ. ಈ ಥರ ಇತ್ತು ಇವತ್ತು ನಮ್ಮ ಊಟ.
ನೋಡಿ ಫ್ರೆಂಡ್ಸ್, ಊಟ ಅದು ಆಯಿತು. ಕೌಶಿಕ್ನು ಊಟ ಮಾಡಿದ, ಹಾಯ್ ಮಾಡ್ತಾ ಇದ್ದಾನೆ ನೋಡಿ ಯಾವ ಥರ ಹಾಯ್ ಮಾಡ್ತಾ ಇದ್ದಾನೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತಿನ ದಿನಚರಿ ಹೀಗಿತ್ತು ನಮ್ಮದು. ಕೌಶಿಕ್ ಹಾಯ್ ಮಾಡ್ತಾ ಇದ್ದಾನೆ ನೋಡಿ. ಬಾಯ್.